ಅಪ್ರತಿಮ ಸಂಘಟಕ, ಲೇಖಕರಾದ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಜನ್ಮದಿನವನ್ನು davanagere ವಿನೋಬನಗರ ನಾಲ್ಕನೆಯ ಮುಖ್ಯ ರಸ್ತೆಯಲ್ಲಿ ಮಾಜಿ ಸಂಸದ GMSiddeshwar ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ಮಾಜಿ ಸಂಸದ GMSiddeshwar ಉಪಾಧ್ಯಾಯ ಅವರ ಸಾಧನೆ ಮತ್ತು ಸೇವೆಗಳನ್ನು ಸ್ಮರಿಸಿದರು. ಪಂಡಿತ್ ದೀನದಯಾಳ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವುಗಳು ಸಾಗುತ್ತಿದ್ದೇವೆ ಎಂದ GMSiddeshwar, ಮಾಜಿ ಪ್ರಧಾನಿ ದಿವಂಗತ ಅಟಲ್ಜಿ ಅವರ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶವನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದು, ಎಲ್ಲ ರಾಷ್ಟ್ರಗಳು ಭಾರತದ ಕಡೆ ಮುಖ ಮಾಡುವಂತೆ ಮಾಡಿದ್ದಾರೆ ಎಂದರು. ಈ ವೇಳೆ bjp ಮುಖಂಡರಾದ ಗಾಯತ್ರಿ ಸಿದ್ದೇಶ್ವರ್, ಜಗದೀಶ್, ಯಶವಂತರಾವ್ ಜಾಧವ್, ರಾಜನಹಳ್ಳಿ ಶಿವಕುಮಾರ್, ಶ್ರೀನಿವಾಸ್ ದಾಸ್ ಕರಿಯಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಸಹ ಜೊತೆಗೆ ಇದ್ದು ಅವರು ಈ ಪಕ್ಷವನ್ನು ಕಟ್ಟಿದಂಥವ್ರು. ಅಂಥ ಮಹಾನ್ ನಾಯಕನ ಇವತ್ತು ವಿಶೇಷವಾಗಿ ನಾವು ಹೇಳ್ಬೇಕು ಅಂದರೆ, ರೈಲಿನಲ್ಲಿ ನಿಗೂಢವಾಗಿ ಸತ್ತರು. ಯಾಕೆ ಸತ್ತರು ಅಂತ ಇವತ್ತಿಗೂ ಕೂಡ ಕಂಡುಹಿಡಿಲಿಕ್ಕಾಗಿಲ್ಲ. ಆ ರೀತಿಯಾಗಿ ಅವರನ್ನು ಹೆಚ್ಚು ಕಡಿಮೆ ಹತ್ಯೆ ಆಗಿದ್ದು ಅಂದ್ರೂ ಕೂಡ ತಪ್ಪಾಗಲಾರದು. ಅಂತ ಒಬ್ಬ ಮಹಾನ್ ನಾಯಕನ ಹತ್ಯೆ ಮಾಡಿ ಅಥವಾ ಸಾವಿನ ಬಗ್ಗೆ ಹಿಂದಿನ ಯಾವ ಸರ್ಕಾರಗಳು ಕೂಡ ಅದನ್ನು ಬಿಡುಗಡೆ ಮಾಡೋಕ್ಕಾಗಲಿಲ್ಲ, ಎನ್ಕ್ವೈರಿ ಮಾಡೋಕ್ಕಾಗಲಿಲ್ಲ ಅಂತ. ಅದರಿಂದ ಇವತ್ತು ಜನಸಂಘದಿಂದ ಹಿಡಿದು ಇವತ್ತು ಬಿ ಜೆ ಪಿ ಪಕ್ಷದವರಿಗೂ ಕೂಡ ಅವರೇ ನಮ್ಮ ಒಂದು ಕಟ್ಟಲಿಕ್ಕೆ ಕಾರಣ ಅನ್ನೋ ಒಂದು ಯಾರು ಕೂಡ ಮರಿಬಾರ್ದು. ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಅವರೊಬ್ಬರ ಕಾರಣೀಭೂತರಾಗ್ತಾರೆ. ಅದರಿಂದ ಇವತ್ತು ಬೂತ್ ಕಮಿಟಿ ಅಧ್ಯಕ್ಷರ ಮನೆ ಒಳಗೆ ಈ ಒಂದು ಅಧ್ಯಕ್ಷ ಮನೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು, ಜಿ ಎಸ್ ಟಿ ಹದಿನೆಂಟು ಇದ್ದಿದ್ದನ್ನು ಐದು ಪರ್ಸೆಂಟು ಜನಸಾಮಾನ್ಯರಿಗೆ ಕಿರಾಣಿ ಅಂಗಡಿ ಇರ್ಬೋದು, ಕಾಸ್ಮೆಟಿಕ್ಸ್ ಇರ್ಬೋದು, ಸೈಕಲ್ ಇರ್ಬೋದು, ಸ್ಕೂಟ್ರ್ ಇರ್ಬೋದು, ಟಿ ವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಕಾರ್ಗಳು ಇರ್ಬೋದು. ಇವತ್ತು ಕಾರ್ಗಳು ಒಂದು ಲಕ್ಷದಿಂದ ಒಂದು ಲಕ್ಷ ಐವತ್ತು ಸಾವಿರ ತನಕ ಕಡಿಮೆ ಇದೆ. ಜನಸಾಮಾನ್ಯರು ಕೂಡ ಇವತ್ತು ಸ್ಕೂಟ್ರುಗಳನ್ನು, ಕಾರುಗಳನ್ನು ಬಳಸಬೇಕು, ಫ್ರಿಡ್ಜ್ಗಳನ್ನು, ಟಿ ವಿಗಳನ್ನು ತಗೋಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಹದಿನೆಂಟು ಪರ್ಸೆಂಟ್ ಇದ್ದಿದ್ದನ್ನು ಐದು ಪರ್ಸೆಂಟ್ ಮಾಡಿರೋದ್ರಿಂದ ಇಡೀ ದೇಶಾದ್ಯಂತ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ davanagere ಒಳಗೆ ಇವೆಲ್ಲ ಕಡಿಮೆ ಮಾಡೋದ್ರಿಂದ ನಾವೆಲ್ಲರೂ ಕೂಡ ಸಂಭ್ರಮ ಆಚರಣೆ ಮಾಡುವ ಮೂಲಕ ಇವತ್ತು ನಮ್ಮೆಲ್ಲರ davanagere ಜನತೆಯ ಪರವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಅಭಿನಂದನೆ ಸಲ್ಲಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಮಾತನಾಡಬೇಕಾಯ್ತು ನಾವು, ಆದರೆ ಇನ್ನೂ ಒಂದು ಕಾರ್ಯಕ್ರಮ ಇದೆ. ನಿನ್ನೆ ಒಂದು ಘಟನೆ ಆಗಿದೆ, ಆ ಘಟನೆ ಹತ್ರಕ್ಕೆ ಹೋಗ್ಬೇಕು ಅಂತ ನಮ್ಮ ನಾಯಕರು ಹೇಳ್ತಾರೆ. ನಮ್ಮೆಲ್ಲ ಮುಖಂಡರು ಕೂಡ ಬಂದರೆ ಭಾಳ ಒಳ್ಳೇದಾಗ್ತದೆ. ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ.